ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ 2 ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದ್ಬಿಟ್ಟು ದಪ್ಪ ದಪ್ಪಾಗಿಯೇ ಕಟ್ ಮಾಡಿಬಿಟ್ಟು ತೊಗೊಂಡಿನಿ ರೀ. ಮತ್ತು ಇವು ಕಪ್ಪಾಗಬಾರ್ದು ಅಂತ ಹೇಳಿ ನೀರಿನಲ್ಲಿ ಹಾಕಿಟ್ಟಿದ್ದೆ ರೀ. ನೋಡಿ, ದೊಡ್ಡ ಆಲೂಗಡ್ಡೆ ಇತ್ತಂದ್ರೆ ಒಂದೇ ಆಲೂಗಡ್ಡೆಯನ್ನು ತಗೋರಿ. ಇದಕ್ಕೆ ನಾನು 2 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಖಾರ ಇಷ್ಟ ಅಂದ್ರೆ 4 ಮೆಣಸಿನ್ಕಾಯನ್ನಾದ್ರೂ ಹಾಕ್ಬೋದು, ನಡೀತದೆ. ಒಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಉದ್ದುದ್ದಾಗಿಯೇ ಕಟ್ ಮಾಡಿ ಹಾಕೀನಿ ರೀ ನಾನು. ನೋಡಿ, 2 ಆಲೂಗಡ್ಡೆ 1 ಈರುಳ್ಳಿಯನ್ನು ಹಾಕೀನಿ ರೀ. 2 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಇಲ್ಲ ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಬೆಳ್ಳುಳ್ಳಿಯನ್ನು ಏನು ಮಾಡ್ಬೋದು, ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ನೀರು ಹಾಕ್ತೇನೆ, ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ನೀರು ಹಾಕ್ತೇನೆ, ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ಇದನ್ನು. ಈಗ ಅದನ್ಕ ತಕ್ಕ ಸೈಡಿಗೆ ಇರಲಿ. ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಚಿರೋಟಿ ರವೆಯನ್ನು ತೊಗೊಂಡೀನಿ. ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲ, ಉಪ್ಪಿಟ್ಟು ರವೆ ಐತಂದ್ರೆ ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ತೊಗೋರಿ. ಅದಕ್ಕೆ ನಾನಿಲ್ಲಿ 2 ಸ್ಪೂನ್ ಆಗಷ್ಟೇ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈ ಗೋಧಿ ಹಿಟ್ಟನ್ನು ಯಾಕೆ ಹಾಕ್ಬೇಕಂತ ಹೇಳಿ ನಾನು ಲಾಸ್ಟಿಗೆ ಹೇಳ್ತೀನಿ ರೀ ನಿಮಗೆ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಇಲ್ಲ ಉಪ್ಪಿಟ್ಟು ರವೆ ಐತಂದ್ರೆ ನೀವು ಗೋಧಿ ಹಿಟ್ಟು ಮತ್ತು ಆ ರವೆಯನ್ನು ಎರಡನ್ನೂ ಸೇರಿಸಿ ಮಿಕ್ಸಿಗೆ ಹಾಕಿಬಿಟ್ಟು ತೊಗೋರಿ. ಈಗ ಇದನ್ನು ಕರೆಕ್ಟಾಗಿ ರೆಡಿ ಆಗಿದ್ರೆ ಪ್ಯಾನನ್ನು ತೊಗೊಂಡಿದ್ದೀನಿ. ಆದಷ್ಟು ನಾನ್ ಸ್ಟಿಕ್ ಪ್ಯಾನನ್ನೇ ತೊಗೋರಿ, ಅಂಟ್ಕೊಳ್ಳಲ್ಲ. ಈಗ ನೋಡಿ, ಅದು ರುಬ್ಕೊಂಡಿರೋದು ಒಂದು ಬಟ್ಲಾಗಿದ್ರಿ. ಈಗ ಟೋಟ್ಲಿ ಇದೇನಾಗಬೇಕು ರೀ, 2 ಬಟ್ಲಾಗಬೇಕು. ಅದಕ್ಕೆ ಒಂದು ಬಟ್ಲಾಗಷ್ಟೇ ಈಗ ಒಂದು ರವೆ ತೊಗೊಂಡಿವಲ್ರಿ. ನೋಡಿ, ಇದನ್ನು ಇನ್ನೊಂದು ಬಟ್ಲಾಗಷ್ಟೇ ನೀರನ್ನು ಹಾಕ್ತೀನಿ. ಮೆಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲ ಏನು ತೊಗೋತೀರ ಒಂದೇ ಥರದ ತೊಗೋರಿ. ಇದಕ್ಕೊಂದು 1 ಸ್ಪೂನಾಗಷ್ಟೇ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ. ಇಲ್ಲ ನಮ್ಮ ಕಡೆ ಚಿಲ್ಲಿ ಫ್ಲೆಕ್ಸ್ ಇಲ್ಲ ಅಂದ್ರೆ ನೀವು ಚಿಲ್ಲಿ ಪೌಡ್ರನ್ನ ಆದ್ರೂ ಹಾಕ್ಬೋದು. ಇಲ್ಲ ಅದು ಇಲ್ಲ ಅಂದ್ರೆ ನೀವು ಮೆಣಸಿನ್ಕಾಯಿ ಕ್ವಾಂಟಿಟಿನೇ ಜಾಸ್ತಿಯನ್ನು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಇದು ಏನಾಗಬೇಕು ರೀ, ಕುದಿ ಬರ್ಬೇಕು ರೀ. ನೋಡಿ, ಟೋಟ್ಲಿ ಏನಾಗಬೇಕು ರೀ, ಅದು 2 ಕಪ್ಪಷ್ಟು ಆಗಬೇಕು ಒಂದು ರವೆ ತೊಗೊಂಡಿರ್ತೀವಂದ್ರೆ. ನೋಡಿ, ಈ ರೀತಿ ಕುದಿ ಬಂದದ ಮೇಲೆ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಡ್ರಿ. ಅಥವಾ ನಮಗೆ ರವೆ ಹಾಕೊಂಬಂದು ಗಂಟು ಆಗ್ತದಂದ್ರೆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಅವಾಗೂ ಗ್ಯಾಸನ್ನು ಆನ್ ಮಾಡ್ಕೊರಿ ನೀವು. ನೋಡಿ, ನಾನು ಜೀರಿಗೆ ಹಾಕೋದನ್ನು ನೆನಪಾರಿದ್ದೆ ರೀ. ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಪಾತ್ರೆ ತಳ ಬಿಡೋವರೆಗೂ ಏನು ಮಾಡಬೇಕು, ಮಿಕ್ಸ್ ಮಾಡಿ ಬೇಯಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಈ ರೀತಿ ತಿರುವುದಂಗೆ ತಿರುವುದಂಗೆ ಏನಾಗ್ತದೆ ರೀ, ಅದು ಗಟ್ಟಿನೇ ಆಗ್ತದೆ ರೀ. ಅದಕ್ಕೆ ಆದಷ್ಟು ಏನು ಮಾಡಿರಿ, ನಾನ್ ಸ್ಟಿಕ್ಕನ್ನೇ ತೊಗೊಳ್ರಿ. ನೋಡಿ, ಇಲ್ಲಿ ನಾವು ಸೋಡಾ, ಈನು, ಮೊಸರು ಏನನ್ನು ಬಳಸ್ತೀರಿ ಮಾಡ್ತಾವೆ. ನೀವು ಗ್ಯಾಸನ್ನು ಆಫ್ ಮಾಡಿ ಮುಚ್ಚಿ 5 ನಿಮಿಷ ಇಡ್ತೀನಿ ರೀ. ಅದು ಅವಾಗ ಏನಾಗ್ತದೆ, ಇನ್ನೂ ರವೆ ಚೆನ್ನಾಗಿ ಉಮ್ಗೋಯ್ತದೆ. ನೋಡಿ, ಯಾವುದೇ ರೀತಿ ಗಂಟಿಲ್ಲ, ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಏನು ಮಾಡ್ತೀನಿ ರೀ, ಇನ್ನೊಂದು ಪ್ಲೇಟಿಗೆ ಹಾಕೋತೀನಿ ರೀ ನಾನು. ನೋಡಿ, ನಾನು ಇವತ್ತು ರವೆ ಬಳಸಿ ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಆದರೆ ಈ ರೀತಿ ನೀವು ಆಲೂಗಡ್ಡೆ ಮತ್ತು ಈರುಳ್ಳಿಯನ್ನು ರುಬ್ಬಿ ಹಾಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಇದು ಕಂಪ್ಲೀಟಾಗಿ ಆರಲಿ ರೀ, ತುಂಬಾ ಬಿಸಿ ಅದ, ಆದ್ರೆ ಕೈ ಮುಟ್ಟಷ್ಟರೇ ಆರ್ಬೇಕು ರೀ. ಇದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಈಗ ಚೆನ್ನಾಗಿ ನಾದ್ಕೋಬೇಕು ರೀ. ಎಷ್ಟು ಚಂದ ನಾದ್ತಿರಲ್ಲ ಅಷ್ಟು ಸಾಫ್ಟಾಗಿಯೇ ಬರ್ತದೆ ರೀ ಇದು.
ನೋಡಿ, ಈಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡ್ರಿ ನೋಡಿ, ಉದ್ದಿನ ವಡೆ ಅದು ತಿಂದಿರ್ತೀರಿ, ಅಥವಾ ಸಾಯಂಕಾಲ ಏನಾದರೂ ದಿಢೀರಾಗಿ Snacks ತಿನ್ಬೇಕಂದ್ರೂ ಈ ರೀತಿ ಮಾಡ್ಕೋಬೋದು. ಅಥವಾ ಮಕ್ಕಳ ಬರ್ಡೇ ಪಾರ್ಟಿ ಏನಾದರೂ ಇತ್ತಂದ್ರೂ ಈ ರೀತಿ ನೀವು ಡಿಫ್ರೆಂಟಾಗಿಯೇ ಮಾಡ್ಬೋದು, ನಡೀತದೆ. ನೋಡಿ, ಇಲ್ಲಿ ಸಹ ಇನ್ನೊಂದು ಸ್ಪೂನಾಗಷ್ಟೇ ನಾನು ಎಣ್ಣೆಯನ್ನು ಹಾಕಿಬಿಟ್ಟು ನೋಡಿ, ನಾನು ಈ ರೀತಿ ವಡೆ ಶೇಪ್ದಲ್ಲಿ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಶೇಪನ್ನಾದ್ರೂ ಮಾಡ್ಬೋದು, ಇಲ್ಲ ರೌಂಡ್ ರೌಂಡ್ ಬಾಲ್ಸ್ ಥರನೂ ಕರಿಬೋದು, ಕಟ್ಲೆಟ್ ಥರನೂ ಕರಿಬೋದು, ನಡೀತದೆ. ನಾನಿಲ್ಲಿ ಚಿಕ್ಕ ಚಿಕ್ಕ ವಡೆ ಶೇಪ್ದಲ್ಲಿ ಇದನ್ನು ಕರೆದ್ಬಿಟ್ಟು ತೊಗೋತೀನಿ. ಇಲ್ಲ ಎಣ್ಣೆ ನಮಗೆ ನಡೆಯಲ್ಲ, ಕರಿಯೋದು ಬೇಡ ಅಂದ್ರೆ ನೀವು ಈ ರೀತಿ ಮಾಡ್ಕೊಂಡ್ಬಿಟ್ಟು ಸ್ಟೀಮ್ ಮಾಡ್ಕೊಂಡ್ರು ತಿನ್ಬೋದು. ಅಥವಾ ಏರ್ ಫ್ರೈಯರ್ ಇದ್ರಂದ್ರೆ ನೀವೇನ್ರಿ ಈ ರೀತಿ ರೌಂಡರಿ ಮಾಡ್ಕೊರಿ, ವಡೆ ಶೇಪ್ದಲ್ಲಿ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿ ಆ ರೀತಿ ಅದ್ರೊಳಗೂ ಮಾಡ್ಕೋಬೋದು, ನಡೀತದೆ. ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಮಕ್ಕಳಿಗೆ ಮಾಡ್ತಾಯಿದ್ದೀನಿ, ಅದಕ್ಕೆ ಇದನ್ನೇನು ಮಾಡ್ತೀನಿ ರೀ, ಡೀಪ್ ಫ್ರೈ ಮಾಡಿ ತೊಗೋತೀನಿ ರೀ ನಾನು. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ರೀ. ತುಂಬಾ ಚೆನ್ನಾಗಿ ಬರ್ತಾವೆ ರೀ. ಹೊರಗಡೆಯಿಂದ ತುಂಬ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು. ನೋಡಿ, ಇಲ್ಲಿ ನಾವಿಲ್ಲಿ ಸೋಡಾ ಬಳಸಿಲ್ಲ, ಏನನ್ನೂ ಬಳಸಿಲ್ಲ, ತುಂಬ ಚೆನ್ನಾಗಿ ತುಂಬ ಕ್ರಿಸ್ಪಿಯಾಗಿ ಬರ್ತಾವೆ ರೀ. ನೋಡಿ, ಎರಡನ್ನು ಮಾಡಿಬಿಟ್ಟು ತೋರಿಸಿದ್ದೀನಿ ನಾನು ನಿಮಗೆ. ನೋಡಿ, ಆಲ್ರೆಡಿ ಎಣ್ಣೆನೂ ಕಾಯ್ಲಕ್ಕೆ ಇಟ್ಟೀನಿ ರೀ. ಉಳ್ದು ಇನ್ನೊಂದು ಸ್ವಲ್ಪ ಮಾಡಿಕೊಂಡು ಎಣ್ಣೆಯಲ್ಲಿ ಕರೆದ್ಬಿಟ್ಟು ತೊಗೊಳ್ಳೋಣ ರೀ. ಎಣ್ಣೆನೂ ಚೆನ್ನಾಗಿ ಕಾಯ್ದದ ರೀ. ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ನಲ್ಲಿ ಇರಲಿ ರೀ. ನೋಡಿ, ನೀವು ಉದ್ದಿನ ವಡೆ ಬಿಟ್ಟು ಮತ್ತು ಬೇರೆ ಯಾವ್ಯಾವ ವಡೆಗಳನ್ನ ಮಾಡ್ತಿರತ್ತೆ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಅಥವಾ ಈ ರೀತಿ ನೀವು ವಡೆಗಳನ್ನ ಮಾಡಿಬಿಟ್ಟು ನೀವೇನು ಮಾಡ್ಬೋದು, ಫ್ರಿಜ್ನಲ್ಲಿನೂ ಇಟ್ಕೋಬೋದು, ಅಥವಾ ನಿಮಗೆ ಯಾವಾಗ ಕರ್ಕೊಂಡು ತಿನ್ನಂಗೆ ಅನಿಸ್ತಲ್ಲ ಆವಾಗನೂ ಕರ್ಕೋಬೋದು, ನಡೀತದೆ ರೀ. ಕರೆದ್ಬಿಟ್ಟು ಸರ್ವ್ ಮಾಡ್ಬೋದು ನೀವು. ನೋಡಿರಿ, ತುಂಬಾ ಚೆನ್ನಾಗಿ ಬಂದವ್ರಿ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಗೋಧಿ ಹಿಟ್ಟು ಹಾಕೋದ್ರಿಂದ ಬೈಂಡಿಂಗ ಚೆನ್ನಾಗಿ ಬರ್ತದೆ ರೀ. ಇಲ್ಲ ಬರೀ ರವೆಯಿಂದನೂ ಮಾಡ್ಕೋಬೋದು, ಆದರೆ ರವೆಯಿಂದ ಒಂದೊಂದು ಸಲ ಏನಾಗ್ತದೆ, ಎಣ್ಣೆಯಲ್ಲಿ ಒಡೆದು ಬಿಡ್ತಾವೆ ರೀ. ನೀವು ಈ ರೀತಿ ಗೋಧಿ ಹಿಟ್ಟನ್ನು ಹಾಕಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿಯೇ ಬರ್ತವೆ ನೋಡಿರಿ. ನೋಡಿ, ನಾನು ನಿಮಗೆ ಸೌಂಡದಿಂದನೂ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗ್ಯಾವತ್ತೇಳಿ. ನೋಡಿ, ತುಂಬಾ ಕ್ರಿಸ್ಪಿ ಆಗ್ಯಾವ ರೀ. ನೋಡಿ, ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು. ಒಳಗಡೆಯಿಂದ ಸಾಫ್ಟು, ಹೊರಗಡೆಯಿಂದ ಫುಲ್ ಕ್ರಿಸ್ಪಿ, ತುಂಬಾ ಚೆನ್ನಾಗಿರ್ತಾವೆ ರೀ. ನೀವು ಇದನ್ನು ಸಾಸ್ ಜೊತೆ, ಗ್ರೀನ್ ಚಟ್ನಿ ಜೊತೆ, ಮಯಾನೀಸ್ ಜೊತೆ, ಯಾವುದ್ರ ಜೊತೆ ಆದ್ರೂ ನೀವು ಇದನ್ನು ಸರ್ವ್ ಮಾಡ್ಬೋದು. ಒಂದು ಸಲ ನೀವು ಈ ರೀತಿ ಮಾಡಿಬಿಟ್ಟು ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೊರಿ. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ರೀತಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರವೆಯಿಂದ ಮಾಡಿರುವ Vada Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.